ಮಾತೆರೆಗ್ಲ ಸೊಲ್ಮೆಲು. Thuluvere Kai Ruchiಗ್ ಮಾತೆರೆಗ್ಲ ಮೋಕೆದ ಸ್ವಾಗತ. ಮಾತೆರೆಗ್ಲ ಶ್ರೀ ಕೃಷ್ಣ ಜನ್ಮಾಷ್ಟಮಿದ ಮೋಕೆದ ಎಡ್ಡೆಪ್ಪುಲು. ಇನಿಯಾನು ನಮ್ಮ ಚಾನೆಲ್ ಮೂಡೆ ಮಲ್ಪುನ ತೋಜಾವುದುಲ್ಲೆ. ಮೂಡೆ ಮಲ್ಪುನ ಮಾತ್ರತ್ ಮೂಡೆ ಎಟ್ಟು ನೇರ್ದು ಮೂಡೆ ಮಲ್ತಿನ ಮುಟ್ಟದ ಫುಲ್ ವಿಡಿಯೋ ಪಾಡೊಂದುಲ್ಲೆ. ಎನ್ನ ವಿಡಿಯೋ ಲಾಸ್ಟ್ ಮುಟ್ಟ ತೂಲೆ. ವಿಡಿಯೋ ಇಷ್ಟ ಅಂಡ ಇಂಕೊಂಜಿ ಲೈಕ್ ಕೊರ್ಲೆ. ಅಂಚನೆ ಮಾತೆರೆಗ್ಲ ಶೇರ್ ಮಂತದ್ Thuluvere Kai Ruchiನ ಸಬ್ಸ್ಕ್ರೈಬ್ ಮನ್ಪುಲೆ. ತುಲೆ ನಮ್ಮ ಇಲ್ಲಡೆ ಉಂಡು ಮೂಡೆದೊಲಿ. ಮಾಮಿ ಒಲಿಗೆತ್ತೊಂದುಲ್ಲೇರು. ತುಲೆ ಮೂಲು ಮೂಡದ ಮುಳ್ಳು ದೆತ್ತೊಂದುಪ್ಪುನ ಜನ ಏರ್ ಪಂಡ ಎನ್ನ ಅಮ್ಮ. ಫಸ್ಟ್ ಟೈಮ್ ವಿಡಿಯೋ ಬರೋಂದುಲ್ಲೇರು, ಅರೆಗೊಂತೆ ನಾಚಿಗೆ ಜಾಸ್ತಿ. ತುಲೆ ಅಮ್ಮ.
ಮುಳ್ಳುದ ಒಲಿ ಬಾರಿ ಪರಿಮಳ. ಬೊಕ್ಕ ಮುಳ್ಳು ದಾಂತಿನ ಒಲಿ ಆತೊಂಜಿ ಪರಿಮಳ ಇಜ್ಜಿ.
ಅಂದೆ.
ಐಕ್ ಬೋಡಾದ್ ಎಂಕುಲು ಮುಳ್ಳುದನೆ ಕನಪಿನಿ. ಎಂಕಲ್ನ ಇಲ್ಲಡ್ಲ ಮುಳ್ಳುದ ದೈ ಉಂಡು ಮೂಡೆದ.
ಹಾ, ಇತ್ತೆ ನಮ್ಮ ಮುಳ್ಳು ದೆಪ್ಪುಗ ಮೂಡೆದ.
ಮುಳ್ಳು ದೆಪ್ಪುಗ ನಮ.
ಮೇರ್ ಪಾತೆರುಜೆರ್, ಮೇರ್ ಸೈಲೆಂಟ್ ಅಂಡ ಬೇಲೆ ಜಾಸ್ತಿ. ಅರ್ನ ಮೂಡೆ ಮುಳ್ಳು ದೆತ್ತೊಂದು ಎಲ್ಲಿರಾರು. ಒಂದು ಮುಳ್ಳುದ ಒಲಿ, ಮುಳ್ಳುದ ಒಲಿ, ಮುಳ್ಳು ದಾಂತಿನ ಒಲಿ ಇದು ಮಸ್ತ್ ಪರಿಮಳ. ಮಲ್ಪೆರೆ ಒಂತ ಬಂಗ ಪಂಡ ಮುಳ್ಳು ಪೂರ ದೆಪ್ಪರೆ ಮಸ್ತ್ ಬಂಗ ಉಂಡು. ಅಂಡ ಬಂಗ ಎತ್ತುಂಡಲ ಮೂಡೆ ಮಸ್ತ್ ಎಡ್ಡೆ ಪರಿಮಳ ಆಪುಂಡು. ಒವ್ಲ ಒಂಜಿ ಎಡ್ಡೆದ ತಿಕ್ಕೊಡೊಂದಾಂಡ ಐಟ್ ಬಂಗ ಬರೋಡತೆ ಅಂಚ. ಮಸ್ತ್ ಈಸಿ ತಿಕ್ಕಂಡ ಅವು ಐತ ವ್ಯಾಲ್ಯೂ ಉಪ್ಪು ಜೊತೆ ಐಕ್. ಬಂಗ ಬತ್ತುಂಡನೆ ಎಡ್ಡೆ ತಿಕ್ಕುನತೆ ಅಂಚ. ದೆಪ್ಪುನಾಗ ಒಂತ ಜಾಗೃತೆ ಆವೊಡು. ಮುಳ್ಳು ಪೂರ ಕೈ ಕಂತುಡು. ದೆಪ್ಪರೆ ಬಂಗ ಇಜ್ಜಿ, ದೆಪ್ಪುನಾಗ ಜಾಗೃತೆ ಆವೊಡು. ಒಂಜಿ ದೆತ್ತಾಂಡು. ನಮ್ಮ ಕುಡ್ಲದಕ್ಲೆ ಪೂರ ಇಲ್ಲ ಗೊತ್ತುಂಡು ಮೂಡೆದ ಓಲಿ ಪಂಡ ಒವ್ವು, ಮೂಡೆ ಪಂಡ ದಾದ ಪಂದ್. ನಮ್ಮ ಹಳ್ಳಿಡ್ ತಿನ್ನಕ್ಲೆ ಪೂರ ಗೊತ್ತುಪುಂಡು. ಕೆಲವರಿಗೆ ನನಲ ಗೊತ್ತಿಜ್ಜಿಗೆ ಮೂಡೆ ಪೂರ. ಕೆಲವು ಕೆಲವು ಕಡೆಟ್ ಮಲ್ಪುಜಿರ್ಗೆ. ನನ ಪೂರ ಮಾರ್ಕೆಟ್ ಮೂಡೆ ಮಲ್ತದ ಮಾರದಿ ಇರುಪ್ಪುರು. ಎಂಕುಲ್ ಮಾರುಜವೆ, ಏರ್ಲ ಕೇನೊಡ್ಚಿ ಮಾರುವರ ಪಂದ್. ಎಂಕುಲು ಎಂಕ್ಲೆ ಇಲ್ಲಗ ತಕ್ಕ ಮಾತ್ರ ಮನ್ಪುನು, ಎಂಕುಲು ಮಾರುಜ. ಅಂಗಡಿ ಕನ್ನಗ ಏತ್ ರೇಟ್ ಒಂದು ಪೂರ ಪನ್ಪೆರ್. ಅಂಡ ಒಂದು ಮಲ್ಪುನಕ್ಲೆ ಮಾತ್ರ ಗೊತ್ತು ಒಂದು ಏತ್ ಬಂಗ ಉಂಡು ಪಂದ್ ಮಲ್ಪೆರೆ. ಹೆಚ್ಚಿನಕನ ಇಲ್ಲಡ್ ಪೂರ ಉಂಡು ಮೂಡೆದ ಒಲಿ, ಮಾತೆಲ್ಲ ಮಲ್ಪುರು. ಎಂಕುಲು ಅಲ್ಪ ಮಾತೆಲ್ಲ ಮಲ್ಪುವೆರು. ಸಿಟಿ ಇತ್ತಿನಕ್ಲೆ ದಾದ ಮನ್ಪೆರ್ಲ ಆಪುಜಿ ಮೂಡೆದ ಒಲಿ ನಟ್ಟಿ ನೋಲ್ಪತೆ. ಅಪಗ ಕ್ರಾಯಗೆ ನೋಡ ದಾದ ಅನ್ಪೆರ್ಲ ಆಪುಜಿ.
ಇತ್ತೆಂಕುಲು ರಪ ರಪೋರ ಮೂಡದ ಮುಳ್ಳು ಗೆತ್ತೊಂದು ನನ್ನ ಕರ್ವ ಎರಂಡು ಮೂಡದೊಲಿನ. ಆ ಕರ್ವವನ್ನೇ ಉಪ್ಪು ಗೊತ್ತುನೆ ಮೂಡತೆ ಟೇಸ್ಟ್. ಬರ್ಸ ಬರಿಯರ ಹಣ್ಣು ಬರ್ಸ ಬರಡು ದುಮ್ಮೆಂಕಲ್ನ ಮೂಡದ ಹೊರ ಬೇಲೆ ಆವುಡು. ಒಲಿ ಕರ್ವ ಬಕ್ಕ ಇಂಚ ಮಲ್ ಮಡ್ಪೊಡು ನೀನು ಮರ್ತದ ರೌಂಡ್ ಮಲ್ತ್ ದೀಯೊಡು ನೀನು. ದಾಯೆ ಪಂಡ ನಂಗೆ ಎಲ್ಲ ಎಲ್ಲ ನಮಕ್ ಮೂಡೆ ಮಲ್ಪೆರೆ. ಫುಲ್ಲು ಸುರುಳಿ ಅದು ಮರ್ತಿ ಬಕ್ಕ ನೀನು ಸರಿ ಇರ್ಕೊಡು, ದಾಯೆ ಪಂಡ ಒಂದು ನಸೆ ಆಪುಂಡು ನಂಕ್. ಎಂಕಲ್ನ ಮೂಡದ ಒಲಿತ ಬೇಲೆ ಆಂಡ್, ಮುಳ್ಳು ಪೂರ ತೆತ್ತದಾಂಡ್, ಕರ್ವದಾಂಡ್, ಇತ್ತೆ ಚಂದ್ರಿಕೆ ಮಂತದ್ಲಾಂಡ್. ಇಂಚ ರೌಂಡ್ ಮಂತ್ ದೀಪಿನೇಕ್ ಚಂದ್ರಿಕೆ ಮಲ್ತ್ ದೀಪಿನಿ ಪನ್ಪಿನಿ. ತುಲಿ ರಡ್ಡ್ ಚಂದ್ರಿಕೆ ಮಂದ. ನನೊಂದು ಮೂಡೆ ಎಟ್ಟರೆ ಎಲ್ಲೆ ಎಲ್ಲೆ ಎಟ್ಟುನಗಂದೇನು ಶೋಕುಡೋರ ದೆಕ್ಕದು ಒಚ್ಚಿದು ಪೂರ ಎಟ್ಟರುಂಡು. ಇತ್ತೆ ಮೂಡದೊಲಿನ್ ದೆಕ್ಕುಗ ಸರಿ ನೀರು ಬುರ್ಕೌಡು. ನೀರ್ ಸರಿ ಮುರ್ಕ ದೆತ್ತದು ಸರಿ ಲುಂಬುದು ಸರಿ ಕುಡ್ಪೊಡು. ಬೊಕ ಒಂಚೂರು ಹೊರಗ ದೀಂಡ ಇಂಚ ಗೋಡೆಗ್ ನೀರ್ ಅರಿಯುಂಡು. ಬೊಕ ಒಚ್ಚಿಂಡಾನ್ ಶೋಕುಡೆ. ಇತ್ತೆ ಮೂಡದೊಲಿನ ಒಚ್ಚೋಡು, ಇತ್ತೆ ಚಂಡಿ ಉಂಡತೆ ಐಕ್ ಒಚ್ಚೋಡು. ಇಂಚ ಪತ್ತದು ಶೋಕುಡು ಒಚ್ಚಿಂಡಾನ್.
ಇತ್ತೆ ನಮ್ಮ ಮೂಡೆ ಒಟ್ ಎಟ್ಟುಗ ಮೂಡೆ ಎಟ್ಟರೆ ನಮ್ಮ ಪೊಸತ್ತು ಸೀಂಕಿರಿ ಕಂದಿಯೋಡು ತುಲೆಂಚಿನ ಒಂದು ಅರ್ಧ ದಿನತ್ತು ಪೊಸತ್ತು ಇಂಚಿನನೆ ಮಲ್ತ್ ದಿಯೋಡು. ನಮ್ಮ ಕಜವಾಡ್ಪುನ ಮೈಪತ್ತು ಪೊಸತ್ತೊಂಜಿ ಇಂಚ ದೆತ್ತಿದು ಕೆಲವು ಮುಳ್ಳುಲ ತಿಕ್ಕುಡು ಮೂಡೆ ಇಟ್ಟು ನಾವು ವರ್ಷ ವರ್ಷ ದೆತ್ತಿಯೋಲಿ ಅವೇ ಮುಳ್ಳುನ ಯೂಸ್ ಮನ್ಪರ ಆಪುಂಡು. ಇಂಕ ಅವು ಮುಳ್ಳು ತಿಕ್ಕಿಜ್ಜಿ. ಇತ್ತೆ ನಮ್ಮ ಈ ನೆಟ್ಟೆ ಮಲ್ಪುಗ. ಇತ್ತೆ ಮೂಡೆ ಎಟ್ಟುವೆ. ಮೂಡದ ಕೊಡಿಯತ್ತು ಇಂಚಿನ ಕೊಡಿಯತ್ತು ಕೊಡಿಯತ್ತು ಕಡೆರ್ದು ಎಟ್ಟೋಡು ತುಲೆಂಚ ಈ ಮುಳ್ಳುದ ಸೈಡ್ ಮಿತ್ತು ಬರೋಡು, ಒಂದು ಉಲಾಯಿ ಸೈಡ್ ಬರೋಡು. ಒಂದು ಇಂಚ ಪತ್ತದು ಇಂಚ ಮಲ್ಪೋಡು, ಇಂಚ ಪತ್ತದು ಇಂಚ ತಿರ್ಗಂದು ಇಂಚ ಪತ್ತೋಡು ತುಲೆ ಪತ್ತದು ಮುಲ್ಲಮ ಇಂಚ ಪತ್ತದು ಈ ಸೈಡ್ ಹಿಡ್ದು ಕಂತವಡು ಇಂಚ ಕಂತದು ತುಲೆ ಇಂಚ ಕಂತವಡು. ಆಯ್ ಬೊಕ್ಕ ನೆಟ ಕಟ್ ಮಂತನ್ನ ನಾನು ಇತ್ತೆ ಇಂಚ ಆಡತೆ. ಇಂಚ ಆಯ್ ಬೊಕ್ಕ ಇಂದೇನೆ ಇಂಚಿ ಸೈಡ್ ತಿರ್ಗವಡು. ಇಂಚ ಕಂತದು ಕಟ್ ಮಂತ ನಾನು ಬೊಕ್ಕ ಇಂಚ ಏನೇ ತಿರ್ಗಾ ತಿರ್ಗದು ಟೈಟ್ ತಿರ್ಗವಡು. ಇಂಚ ಮಲ್ಪೋಡು. ಇಂಚ ಏನೇ ಮಲ್ತೊಂಪೋಂಡ ತುಲೆ ಆಂಡ್ ಮೂಡೆ ಇಟ್ಟದು ತುಲೆ ತುಲೆ ಒಂಜಿ ಮೂಡೆ ಇಟ್ಟದು ರೆಡಿ ಆಂಡ್ ತುಲೆ. ನನ್ನ ನೆಕ್ಕೆಲ್ಲ ಕಾಂಡೆ ಬಂದ ಮೈತನ ಮೂಡೆ ರೆಡಿ ಆಪುಂಡು. ತುಲೆ ಆಂಡ್ ಮೂಡೆ ರೆಡಿ ಆಂಡ್. ನೆಟ್ ಜಾಸ್ತಿ ಮುಳ್ಳು ದೆಪ್ಪ ತಿಕ್ಕುಜಿ ನಂಗೆ ಕಾಂಡೆ ತುಲೆ. ಅಡ ತೂನಾಗೊಂದು ಪೊರ್ಲು ತೋಜುಂಡು.
ರಡ್ಡ್ ರೀತಿದಲ ಮೂಡೆ ಎಟ್ಟು ದಾಂಡ್. ಮೂಡೆ ಎಟ್ಟು ನಂಚೆನೆ ನೆಕ್ಕೆ ಯಾನ್ ಪೂರೆಕ್ಲ ಪಿನ್ ಪಾದು ಜಾತೆ. ಫಸ್ಟ್ ಟೈಮ್ ಎಟ್ಟು ನಕುಲು ಇಂಚೆನೆ ಎಟ್ಟಲೆ, ಇಂಚ ಎಟ್ಟರೆ ಪೋರ್ಚಿ. ಲೂಸ್ ಆಂಡ ಬಂದ ಪೂರ ತೊಂದುರುಡುಪ್ಪುಂಡು. ಒಂದು ಕಾಂಡೆ ಅರ್ಜೆಂಟ್ ಆಪುಣತೆ ಮೂಡೆ ತಿನರೆ, ಅಪಗ ಇಂಚ ಮಲ್ತುಂಡ ಆಂಡ್, ಚೂರು ಮುಳ್ಳು ಎತ್ತುಂಡ ಆಂಡ್ ಅಂಚ. ಇತ್ತೆ ನಾನು ಒರಿದಿನ ನೆಟ್ಟೊನ್ವೆ. ತುಲೆ ಮೂಡೆ ಪೂರ ಏಟದ್ ರೆಡಿ ಆಂಡ್. ನನಲ ಎರೆಲ್ಲ ಮೂಡೆ ಎಟ್ಟರೆ ಗೊತ್ತಿತ್ತು ಚಿಟ ವೀಡಿಯೋ ತೂದು ಸರಿ ವೀಡಿಯೋ ತೂದು ಕಲ್ಪುಲೆ ಅವೇ. ಮೂಡೆ ಎಟ್ಟರೆ ಬಂಗದಾಲಜಿ, ನಮ್ಮ ಬಂಗ ಪಂದಿ ಎನ್ನಿಯಡವು ಏಪಲ ಬಂಗನೆ, ನಮ್ಮ ಟ್ರೈ ಮಲ್ಪೊಡು. ವರಾನ ಏರೆಗ್ಲ ಪರ್ಫೆಕ್ಟ್ ಆದ್ ಬರ್ಪುಜಿ. ಒಂಜಿ ರಡ್ಡ್ ಮೂಸ್ ರಡ್ಡ್ ಮೂಜಿ ಮೂಡೆ ಎಟ್ಟಿ ಬೊಕ್ಕಡತೆ ಅವು ಕರೆಕ್ಟ್ ಆಪುಂಡು. ನಮ ನೆಕ್ ಕೊರ್ಂದು ಪಾಡ್ದ, ಕೊರ್ಂದು ಪಾಡ್ದಿನಿ. ಕೆಲವೆರು ನೆಕ್ ಕರ್ಕಡ ಮುಳ್ಳುನು ಎಟ್ಟುವೆರು. ಅವು ಮುಳ್ಳುಂಡತೆ ನಮ್ಮ ಅಡ್ಡೆ ತಿಂದ್ರೆ ದೆತ್ತಾಯಿ ಬೊಕ್ಕ ಅವು ಮುಳ್ಳುನ್ ದೆತ್ತಿಂಡ ನಂಗೆ ಅವು ಏತು ವರ್ಷ ಅವೇ ಮುಳ್ಳುನು ಯೂಸ್ ಮನ್ಪುಲಿ ಅಂಚ. ಎಂಕ ಅವು ಮುಳ್ಳು ತಿಕ್ಕುದಿಜ್ಜಿ, ಅಂಚಂದು ಮಡಲ್ದ ಕೊರ್ಂದು ದೆತ್ತೀತೀನಿ. ಉಂದೇನ್ ದಿಯರ್ ಆಪುಜಿ, ಇಂದು ದಕ್ಕೊಡೆ ನಮ ತುಲೆ. ಇತ್ತೆ ನಮ್ಮ ಅಷ್ಟೇಮಿಗೆ ಮೂಡೆ ಮಲ್ಪೆರೆ ಫಸ್ಟ್ ಉರ್ದು ನಮ್ಮ ಬೊದುಲ್ರೆ ಪಾಡ್ಕ. ಒಂದು ಒಂಜಿ ಸೇರ್ಗೆ ತಂದೆ, ಒಂಜಿ ಸೇರ್ಲ ಒಂಜಿ ಪಾವುಲ ಉರ್ದುಗೆ ತಂದಿನಿ. ಒಂದು ಮರತ ಸೇರ್ ಬಕ್ಕ ಪಾವು, ಇಂಚಿನ ಸೇರ್ ಬಕ್ಕ ಪಾವು ದುಂಬುದ ಎರಡ ಪುರ ಉಂಡು ಪನ್ಲೆ ಕಮೆಂಟ್ ಮಂತದು. ಇತ್ತೆ ಪೂರ ಸ್ಟೀಲ್ ದತೆ ಪಾವು ಬಕ್ಕ ಸೇರುಪ್ಪುನು ಅಂಚ ನಮ್ಮ ಇಲ್ಲಡು ಉಂಡು ದುಂಬುದನೆ. ಇತ್ತೊಂದು ಉರ್ದುನು ಶೋಕುಡು ಅರ್ಕಂಜಿತ್ತದು ಕನ್ಕ. ಉರ್ದು ಫಸ್ಟ್ ಪಾಡುನು, ಅರಿ ಒಂತೆ ಬೊಕ್ಕ ಪಾಂಡಾಂಡ್. ಅಷ್ಟೇಮಿಗೆ ಏಪಲ ಅಡ್ಡೆ ಮಲ್ಪುನಾಗ ವರ್ಷ ವರ್ಷ ಒಂತೊಂತ ಜಾಸ್ತಿ ಮಲ್ಪುಡುಗೆ. ನಾಲ್ ಸೇರು ಅರಬಲಂತ ಪಾಡೊಂದುಲ್ಲ, ಕುಡರ ಪನೊಂದುಲ್ಲ. ನಾಲ್ ಸೇರು ಅರಿಕ್ ನತಿ ಐನ್ ಪಾವು ಉರ್ದು ಪಾಂಡ ಸರಿ ಆಪುಂಡು. ಇತ್ತೆ ಫಸ್ಟ್ ಉರ್ದು ನರ್ಕಂಜಿ ದೆತ್ತದು ಬೊದುಲ್ರ ದಿಯೋಡು, ಅರಿನ್ ಬೊಕ್ಕ ಅರ್ಕಂಜಿ ದೆತ್ತುಂಡಾಂಡ್. ಇತ್ತೊಂಜಿ ಪತ್ತು ಗಂಟೆ ಆಂಡ್ ಎಂಕುಲು ಉರ್ದು ಅರ್ಕಂಜಿ ದೆತ್ತೊಂದುಲ್ಲ. ಒಂಜಿ ಪದ್ರಾಡ್ ಗಂಟೆ ಅನಾಗ ಅರಿನ್ನ ಅರ್ಕಂಜಿ ದೆತ್ತದು ಬೊದುಲ್ರ ಪಾಂಡಾಂಡ್. ಬೈಯಡ್ನನ ಕಡೆಂಡ ಸರಿ ಆಪುಂಡು. ಇತ್ತೆ ಫಸ್ಟ್ ಅರಿ ಕಡೆರೆ ಪಾಡಿ ಎಂಕುಲು. ಇತ್ತೊಂಜಿ ನಾಲ್ಕರೆ ಗಂಟೆ ಮುಟ್ಟ ಅವನ್ ಬತ್ತನು. ಇತ್ತೆ ಅರಿ ಪಾಡಿಯ ಕಡೆರೆ. ಇತ್ತೆ ಒಂದು ಅರಿ ಕಡೆದ ಬಕ್ಕ ಉರ್ದು ಪಾಡುನು. ಉಪ್ಪು ಪಾಡ್ರೆ ಉಂಡು, ಉಪ್ಪು ಇತ್ತ ಪಾಡ್ರೆ ಇಜ್ಜಿ. ಉಪ್ಪು ಬಕ್ಕ ಬಂದ ಉರ್ಗೆ ದಿನಗಡೆ ಪಾಡುನು. ಅರಿ ಉರ್ದು ಪೂರ ಕಡೆ ದಾತುಂಡು. ಇತ್ತೆ ನೆಕ್ಲನ ಉಪ್ಪು ಪಾಡ್ರಂಡು. ಉಪ್ಪು ತೂದು ಪಾಡುನುಡು. ಇತ್ತೆ ಫುಲ್ ಒಂದು ಬಂದೋನ ಮಿಕ್ಸ್ ಮದ ದೀಪಿನಿ, ಉರ್ಗೆರೆ ದೀ ಒಡುತ್ತೆ.
ಇಂಚ ಸರಿ ಹಾಕುದು ಫುಲ್ ಮಿಕ್ಸ್ ಆವೊಡುಂದು ಬಂದ. ಅಪಗ ಲಾಯ್ಕ್ ಬಂದ ಉರ್ಗುದು ಬರ್ಪುಂಡು. ಮಲ್ಲ ಬಾಜನೊಡೆ ದೀವೊಡು, ಒಂತೆ ಜಾಸ್ತಿ ಜಾಗ ಉಪ್ಪೊಡು. ಪಂಡ ನಮ್ಮ ದೀನೆರ್ದ್ ಮಂದ ತೂನ ಬಂದ ಜಾಸ್ತಿ ಬರ್ಪುಂಡತೆ, ಐಕೋಸ್ಕರ. ತುಲೆ ಈತ್ ಹದಕು ದೀವೊಡು. ನಮ್ಮ ದೋಸೆ ಪೂರ ಮಲ್ಪುನಾಗ ಒಂತೆ ತೆಳು ಅಂಡಲ ಆಪುಂಡು, ಆಂಡ ಮೂಡೆಗ್ ಮಸ್ತ್ ತೆಳು ಆಯರ ಇಜ್ಜಿ. ಈತ್ ಹದಟ್ ದೀಂಡ ಅಂಡ್ ಬಂದನು. ತುಲೆ ಮೂಲು ಪೆಲತ ಈರೆ ಉಂಡತೆ, ಪೆಲತ ಈರೆ ಇಜ್ಜಿಂಡ ಬಚ್ಚಿರೆ ಉಂಡತೆ. ನೆಕ್ಕೊಂಜಿ ದೀಪ ಪೊತ್ತದು, ಇಂಚ ದೀಪ ಪೊತ್ತದು ನೆಕ್ ಒಂಜಿ ಆರತಿ ಮಲ್ಪೆರೆ ಉಂಡು. ದಾಯೆ ಪಂಡ ಬಂದ ಉರ್ಗುದು ಬರಡು ಪಂದ್ ನಮ್ಮ ಮಲ್ಪುಂಡು. ಎಡ್ಡೆ ದಿಂತಪ ಮಲ್ಪುಂಡು, ನಮ್ಮ ಚೌತಿಗ್ ಅಷ್ಟಮಿಗ್ ಪೂರ ಮಲ್ಪುಂಡು. ಒಂಜಿ ದೇವೆರ್ಡ ಪ್ರಾರ್ಥನೆ ಮಂತಿಲಕ್ಕ. ನನ್ನ ದೀತಿನ ದೀಪ ಒಂದ್ ಎತ್ತದು ನೆಕ್ ನನ ಪೊರ್ಲುಡೊಂಜಿ ಬೈರಸ್ ಒಂಜಿ ಬೈರಸ್ ಲಾಯ್ಕ್ಡ್ ಬಾಯಿ ಕಟ್ಟೋಡು ನೆಕ್. ಎಕಡ್ ದೀತಿನ ದೀಪ ಒಂದ್ ಎತ್ತದಿತ್ತೆ ನೆಕ್ ಒಂಜಿ ಬೈರಸ್ ಕಟ್ಟು ದೀವೊಡು, ಬೊಕ್ಕೊಂಜಿ ಬಾಯಿ ಮುಚ್ಚಿ ದಿಂಡಾಂಡ್ ಇಂಚ. ನಾನೊಂದು ಕಾಂಡೆಗ್ ಪುಲ್ಯ ಕೊಲೊಡು ಒಂಜಿ ನಾಲ್ ಗಂಟೆಗೆ ಇಜ್ಜಿ ನೈನ್ ಗಂಟೆಗ್ ಮೂಡೆ ಮಲ್ಪೆರೆ ಉಂಡನ. ಇತ್ತೆ ಕಾಂಡೆ ಗಂಟೆ ಐನ್ ಗಂಟೆ ಅಂಡ್ ತುಕ ಬಂದ ಬೈದುಂಡ ಅಂದ್ ಬಂದ ಬೈದುಂಡು ತುಲೆ. ನೆಕ್ಕಿತ್ತೆ ತೊಂದೂರುಗೊಂಚೂರು ತಾರದೆಣ್ಣೆ ಮೈಪೊಡು. ಇದು ಕಡೆ ನೀರು ಒಯ್ತೊನುಂಡು ಪಂದ್ ಎಣ್ಣೆ ಮೈಪುನು ಚೂರು ಮೈತನ್ನ ಅಂಡ್. ನನ ನೆಕ್ ಒಂಜಿ ತೋಪುಡು ನೀರು ಬೆಚ್ಚ ಮಲ್ಪೆ ಫಸ್ಟಿಗೆ ದೀವೊಡು. ನೀರು ಬೆಚ್ಚ ಮಲ್ಪೆ ದೀದು ನೆತ್ತ ಸೈಡ್ ನೀರು ಮೈಪೊಡು, ಬೆಚ್ಚ ನೀರು. ಮೂಡೆ ಪೂರ ಮೈತ್ ದಾಂಡ್ ನನ ನೆತ್ತ ಸೈಡ್ ಬೆಚ್ಚ ಬೆಚ್ಚ ನೀರಿನ ಮೈಪೊಡು.
ಕೊದ್ದಿನ ನೀರು.
ನೆತ್ತ ಸೈಡ್ ಬೆಚ್ಚ ನೀರಿನ ಮೈಪೊಡು. ನಾನೊಂದು ಬೆಯ್ಯಡು ಬಾಯಿ ಮುಚ್ಚಿ ದೀಕ. ಒಂದಿತ್ತೆ ಬೆಯ್ಯಡು ಒಂಜಿ ಅರ್ಧ ಗಂಟೆ ಬೋಡು. ಮೂಡೆ ಬೇಯ್ತುಂಡು ಬಂದ್ ಮನ್ಪುಗತ್ತೆ. ಮೂಡೆ ಬೇಯ್ತುಂಡು ಬೇಯ್ತು ನಂದು ತುಯ್ಯರೆ ಒಂಜಿ ಇಂಚ ದಲ ಕಡ್ಡಿ ಪಾಡ್ ತೂವೊಡು. ಇಂಚ ಕಡ್ಡಿ ಪಾಡ್ ತೂನ ನೆಕ್ ಪತಿ ಜಿಡಂದು ಬೇಯ್ತುಂಡಂದು ತುಲೆ. ಮೂಡೆ ಬೇಯ್ತುಂಡು ಯಾವ ಇತ್ತ ಬಂದ್ ಮಲ್ಪುಗ ನಮ. ಮಸ್ತ್ ಪರಿಮಳ ಬರೊಂದುಂಡು ಮೂಡೆದ ಒಲಿತ ಕಮ್ಮೆನನೆ ಅಂಚಿರುತ್ತೆ. ದಯಪಂಡ ನಮ್ಮ ಕರ್ವದ ಪೂರ ಮಲ್ಪುವತೆ ಮಸ್ತ್ ಶೋಕ್ ಆಪುಂಡು. ಏಪ ತಿಂತು ಚೀಂದ ಒಂದುಂಟು. ಮೂಡೆ ದೆಪ್ಪುಗೈತೆ ತುಲೆ ಮೂಡೆ ರೆಡಿ ಆಂಡ್ ತುಲೆ. ಸೇಮೆ ದಡ್ಡೆ ಮಲ್ಪೆರುಂಡು ನನ್ನ ಬಯ್ಯಗ್ ಸೇಮೆ ದಡ್ಡೆ ಮಲ್ಪೆರುಂಡು. ಕೆಲವರು ಬಯ್ಯಡೆ ಮಲ್ಪುವೆರು ಮೂಡೆ, ಎಂಕುಲು ಕಾಂಡೆನೆ ಮಲ್ತ ಆಪುಂಡು ಅಷ್ಟೇ ಮಿದಾನಿ. ದಯಪಂಡ ಬಯ್ಯಡ್ ಸೇಮೆ ದಡ್ಡೆ ಪೂರ ಮಲ್ಪೆರುಂಡತೆ, ಬೇಲೆ ಪುಂಡು ಜಾಸ್ತಿ ಆಪುಂಡು ಬೇಲೆ ಒಟ್ಟಿಗೆ. ನನ್ನ ಕೆಲವು ದಿನ ಚಾಕ್ ಮೂಡೆನೆ ಚಟ್ನಿಡು ಪೇರ್ ದೆತ್ತದ ತಿನ್ನೋಡು, ಬಕ್ಕ ಸಾಂಬಾರ್ ಮಂತ್ ತಿನ್ನೋಲಿ, ಅಂಚೆನೆ ಕೋರಿ ರಸ ಮಟನ್ ರಸ ಪೂರ ಮಂತದ ತಿನ್ಪಿನಿ.
ಒಂದು ಬಕ್ಕ ಪೂರ ಎಂಕ್ಲೆಗೆ ಎತ್ತವೆ ಒಂದು ಕೊರಿಯರ್ಲ ಉಂಟು. ಕೆಲವು ಕೆಲವರ್ನೆಲ್ಲ ಮಲ್ಪುಜಿರುತ್ತೆ ಅಂಚ ಕೊರಿಯರ್ ಉಂಟು ನಮ್ಮ ಗುರ್ತದಕ್ಲೆಗ್ ಅಂಚ. ಬೊಕ ಮೊಕುಲೆ ಈತ ತಿನ್ಪೆಂದು ಎನ್ನೊಡ್ಚಿ. ಮೂಡೆ ತಿನ್ಕ ನಮ್ಮ ಮುಳ್ಳು ಗೆಪ್ಪೊಡು ಫಸ್ಟ್ ಡೇ. ಒಂಜಿ ಸೇಮೆ ದಡ್ಡೆಲ್ಲ ಪಾಡ್ಗ. ಸೇಮೆ ದಡ್ಡದ ವಿಡಿಯೋ ಎಲ್ಲ ಬರ್ಪುಂಡು ತೂಲೆ. ಎಕ್ಕಿತ್ತ ಪೇರ್ ಪಾಡ್ಗ. ಒಂದು ಬೆಲ್ಲದ ಪೇರ್ ಮಲ್ತಂಡ ಎಡ್ಡೆ ಆಪುಂಡು. ಪೇರ್ದ ಬೊಕ್ಕ ಸೇಮೆ ದಡ್ಡದ ವಿಡಿಯೋ ಎಲ್ಲ ಪಾಡೊಂದುಲ್ಲ ಯಾನು. ದಯಪಂಡ ನೆತ್ತೊಟ್ಟಿಗೆ ಪಾಂಡ ವಿಡಿಯೋ ಲಾಂಗ್ ಆಪುಂಡು, ದೈಕ್ ಎಲ್ಲ ಪಾಡೊಂದುಲ್ಲ. ಅವಲ ವಿಡಿಯೋನೆಲ್ಲ ತೂಲೆ. ಸೇಮೆ ದಡ್ಡೆ ಮೂಡೆ ಬೊಕ್ಕ ಪೇರ್ ರೆಡಿ ಆಂಡ್. ಇನಿತ ಈ ವಿಡಿಯೋ ನಿಕ್ಲೆ ಮಾತೆರೆಗ್ಲ ಇಷ್ಟ ಆದಿಪ್ಪು. ಇಷ್ಟ ಆಂಡ ಇಂಕೊಂಜಿ ಲೈಕ್ ಮನ್ಪುಲೆ, ಅಂಚನೆ ಮಾತೆರೆಗ್ಲ ಶೇರ್ ಮನ್ಪುಲೆ. ಬೊಕ್ಕ ಇಂಚಿನ ಎಡ್ಡೆ ಎಡ್ಡೆ ರೆಸಿಪಿಲೆಗೋಸ್ಕರ Thuluvere Kai Ruchiನ ಸಬ್ಸ್ಕ್ರೈಬ್ ಮನ್ಪುಲೆ. ತಿಕ್ಕಗ ನಾನೊಂಜಿ ಎಡ್ಡೆ ರೆಸಿಪಿ ದೊಟ್ಟಿಗೆ. ಸೊಲ್ಮೆಲು.